ಪ್ರಧಾನಿ ನರೇಂದ್ರ ಮೋದಿ ಅಯೋಧ್ಯೆಯ ರಾಮ ಮಂದಿರ ಪ್ರತಿಷ್ಠಾಪನೆಯ ಯಜಮಾನ ಎನ್ನುವುದು ಸರಿಯಷ್ಟೇ. ಸಮಸ್ತ ಹಿಂದೂಗಳ ಐದು ಶತಮಾನಗಳ ಕಾಯುವಿಕೆ, ಬೀದಿಗೆ ಬಿದ್ದಿದ್ದ ರಾಮಲಲ್ಲಾನಿಗೆ ಒಂದು ಮನೆ ಕಟ್ಟಿಕೊಡುತ್ತಿರುವ ಸಮಯ. ಇದರ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿಗೂ ಅಯೋಧ್ಯೆಯ ಈ ಮಂದಿರಕ್ಕೂ ಇರೋ ಸಂಬಂಧ ಐವತ್ತು ವರ್ಷಗಳಿಗೂ ದೊಡ್ಡದು. ಜೊತೆಗೆ ಮೂವತ್ತೆರಡು ವರ್ಷಗಳ ಪ್ರತಿಜ್ಞೆ ಎನ್ನುವುದು special. Special you YouTube channel ಸದಸ್ಯರಾಗಿ ಸ್ಪೆಷಲ್ you subscribe ಮಾಡಿ. ಹೌದು, ಮೂವತ್ತೆರಡು ವರ್ಷಗಳ ಹಿಂದೆ ಮೋದಿ ಒಂದು ಪ್ರತಿಜ್ಞೆ ಮಾಡಿದ್ದರು. ಅದಕ್ಕೂ ಮುಂಚೆ ರಾಮ ಜನ್ಮಭೂಮಿ ಹೋರಾಟದಲ್ಲೂ ಇದ್ದರು. ರಾಮ ಜನ್ಮಭೂಮಿ ಹೋರಾಟಕ್ಕೆ ಧುಮುಕಿದಾಗ ಮೋದಿಗೆ ಸರಿಸುಮಾರು ಇಪ್ಪತ್ತು ವರ್ಷಗಳಷ್ಟು ವಯಸ್ಸಷ್ಟೇ. ಸಾಮಾನ್ಯ ಕರಸೇವಕರಾಗಿ ಓಡಾಡಿಕೊಂಡಿದ್ದರು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಗುಜರಾತ್ ಕರಸೇವಕರ ನಾಯಕರಾಗಿ ಒಂಬತ್ತು ಸಾವಿರಕ್ಕೂ ಹೆಚ್ಚು ಹಳ್ಳಿಗೆ ಭೇಟಿ ನೀಡಿ ಹೋರಾಟವನ್ನು ಸಂಘಟಿಸಿದ ಇತಿಹಾಸ ಮೋದಿಯವರದ್ದು. ಇದೀಗ ಅವರ ಯಜಮಾನತ್ವದಲ್ಲಿಯೇ ರಾಮಲಲ್ಲಾ ಪ್ರತಿಷ್ಠಾಪನೆಯಾಗುತ್ತಿದ್ದಾನೆ. ಇದರ ಜೊತೆಗೆ ಅವರು ಮೂವತ್ತೆರಡು ವರ್ಷಗಳ ಹಿಂದೆ ಇದೇ ಅಯೋಧ್ಯೆಯಲ್ಲಿ ಮಾಡಿದ್ದ ಪ್ರತಿಜ್ಞೆಯೂ ನೆನಪಾಗುತ್ತಿದೆ. ಅದು ನಡೆದದ್ದು ಜನವರಿ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ. ಆ ದಿನ ಮೋದಿ ಒಂದು ಪ್ರತಿಜ್ಞೆ ಮಾಡಿದ್ದರು. ರಥಯಾತ್ರೆಯ ಭಾಗವಾಗಿ ಬಂದಿದ್ದ ಮೋದಿ ರಾಮ ಮಂದಿರವನ್ನ ಪುನರ್ಸ್ಥಾಪನೆ ಮಾಡಿಯೇ ಅಯೋಧ್ಯೆಗೆ ಬರುವುದಾಗಿ ಪ್ರತಿಜ್ಞೆ ಮಾಡಿದ್ದರು. ಮಹಾಭಾರತದಲ್ಲಿ ಭೀಷ್ಮ ಪ್ರತಿಜ್ಞೆ ಹೇಗೋ, ರಾಮಾಯಣದಲ್ಲಿ ಲಕ್ಷ್ಮಣನ ಮಾತು ಹೇಗೋ, ಹಾಗೆಯೇ ಮೋದಿಯ ಪ್ರತಿಜ್ಞೆಯೂ ಆಯ್ತು. ಆಗ ಮೋದಿ ಗುಜರಾತಿನ ಸಿಎಂ ಕೂಡ ಅಲ್ಲ, ಜಸ್ಟ್ ಸಾಮಾನ್ಯ ಕಾರ್ಯಕರ್ತ, ಕರಸೇವಕ ಅಷ್ಟೇ. ಆದರೆ ಮೋದಿ ಅದಾದ ಮೇಲೆ ಎರಡು ಬಾರಿ ಪ್ರಧಾನಿಯಾಗಿದ್ದಾರೆ. ಅದೇ ಉತ್ತರ ಪ್ರದೇಶದಲ್ಲಿ ಎರಡು ಬಾರಿ ಯೋಗಿಯನ್ನ ಗೆಲ್ಲಿಸಿದ್ದಾರೆ. ಅಯೋಧ್ಯೆಗೆ ಕಾಲಿಟ್ಟಿರಲಿಲ್ಲ. ಮೋದಿ ಅಯೋಧ್ಯೆಗೆ ಯಾಕೆ ಬರಲ್ಲ? ರಾಮ ಮಂದಿರ ಕಟ್ಟೋದಿಲ್ವೇನು? ಬರೀ ಎಲೆಕ್ಷನಿಗಷ್ಟೇ ಸೀಮಿತ ಕಣ್ರಿ ರಾಮ ಮಂದಿರ ಕಟ್ಟೋ ಮಾತು ಅನ್ನೋ ಟೀಕೆಗಳು ಅದೆಷ್ಟು ಬಂದಿದ್ದವೋ ಏನೋ. ಮೋದಿ ತುಟಿಕ್ ಪಿಟಿಕ್ ಅಂದಿರಲಿಲ್ಲ. ಈಗ ಮತ್ತೆ ಬರುತ್ತಿದ್ದಾರೆ ಯಜಮಾನರಾಗಿ. ಅಂತಹ ಮೋದಿ ಮತ್ತೆ ಅಯೋಧ್ಯೆಗೆ ಕಾಲಿಡುವಂತೆ ಮಾಡಿದ್ದು ಎರಡು ಸಾವಿರದ ಹತ್ತೊಂಬತ್ತರ ನವೆಂಬರ್ ಒಂಬತ್ತನೇ ತಾರೀಕು ಹೊರಬಿದ್ದ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್. ತಾನು ಹುಟ್ಟಿದ ಊರಿನಲ್ಲೊಂದು ನೆಲೆ ಕೊಡಿಸಿ ಎಂದು ಖುದ್ದು ಶ್ರೀರಾಮಚಂದ್ರನೇ ಕೋರ್ಟಿಗೆ ಹೋಗಿದ್ದ. ಹೌದು, ಅಚ್ಚರಿ ಎನಿಸಬಹುದಾದರೂ ಇದು ಸತ್ಯ. ರಾಮಲಲ್ಲನೇ ಕಕ್ಷಿದಾರನಾಗಿದ್ದ. ವಕೀಲರು ವಾದಿಸಿದ್ದೆಲ್ಲವೂ ರಾಮಲಲ್ಲನ ಪರ ವಿರುದ್ಧವೇ. ಅದಾದ ಮೇಲೆ ಎರಡು ಸಾವಿರದ ಇಪ್ಪತ್ತರ ಆಗಸ್ಟ್ ಐದನೇ ತಾರೀಕು ಮೋದಿ ಅಯೋಧ್ಯೆಗೆ ಕಾಲಿಟ್ಟರು. ಆ ದಿನ ಇದೇ ರಾಮ ಮಂದಿರಕ್ಕೆ ಶಂಕುಸ್ಥಾಪನೆ ನೆರವೇರಿತ್ತು. ಶಂಕುಸ್ಥಾಪನೆ ಮಾಡಿದ್ದು ಪ್ರಧಾನಿ ನರೇಂದ್ರ ಮೋದಿ. ಮಂದಿರ ನಿರ್ಮಾಣವಾಗುವವರೆಗೆ ಅಯೋಧ್ಯೆಗೆ ಕಾಲಿಡುವುದಿಲ್ಲ ಎಂದು ಮೋದಿ ಮಾಡಿದ್ದ ಪ್ರತಿಜ್ಞೆಯನ್ನ ಜನ ಮರೆತಿದ್ದರು. ಆದರೆ ಮೋದಿ ಮರೆತಿರಲಿಲ್ಲ. ಈಗ ರಾಮಲಲ್ಲನ ಪ್ರಾಣ ಪ್ರತಿಷ್ಠೆಗೆ ಖುದ್ದು ಮೋದಿಯೇ ಯಜಮಾನ.
ರಾಮಲಲ್ಲನಿಗೆ ಪವಿತ್ರ ಸರಯೂ ನದಿಯ ನೀರನ್ನು ಹೊತ್ತು ತರುವುದೇ ಮೋದಿ. ಇಡೀ ರಾಮಲಲ್ಲ ಪ್ರತಿಷ್ಠಾಪನೆ ನಡೆಯುವುದೇ ಮೋದಿಯ ಉಸ್ತುವಾರಿಯಲ್ಲಿ. ಅದಕ್ಕಾಗಿ ಮೋದಿ ಕೇವಲ ಎಳನೀರು ಕುಡಿದು ಹಣ್ಣುಗಳನ್ನಷ್ಟೇ ತಿಂದು ಉಪವಾಸ ಮಾಡುತ್ತಿದ್ದಾರೆ. ಚಾಪೆ ಮೇಲೆ ಮಲಗುತ್ತಿದ್ದಾರೆ. ಪ್ರತಿದಿನ ಧ್ಯಾನ ಜಪ ಮಾಡ್ತಿದ್ದಾರೆ. ಇನ್ನು ಚಿಕನ್ನು ಮಟನ್ನು ತಿನ್ನಬಾರದು, ಗುಂಡು ಹಾಕಬಾರದು ಅನ್ನೋ ರೂಲ್ಸ್ ಇದೆಯಲ್ಲ, ಅದು ಮೋದಿ ಅವರಿಗೆ ಅಪ್ಲೈ ಆಗಲ್ಲ. ಯಾಕಂದ್ರೆ ಮೋದಿಗೆ ಆ ಅಭ್ಯಾಸಗಳೇ ಇಲ್ಲ. ಅಂದ ಹಾಗೆ ಈಗ ಇಡೀ ಭಾರತೀಯರ ಕನಸು ಈಡೇರುತ್ತಿದೆಯೇನೋ ಹೌದು, ಆದರೆ ಮೋದಿ ಅವರಿಗಿಂತ ದೊಡ್ಡ ಪ್ರತಿಜ್ಞೆ ಮಾಡಿ ಅದನ್ನ ತಲೆ ತಲಾಂತರಗಳಿಂದ ನಡೆಸಿಕೊಂಡು ಬಂದವರು ಇದ್ದಾರೆ. ಅವರು ಸೂರ್ಯವಂಶಿ ಕ್ಷತ್ರಿಯರು. ಅವರು ಉತ್ತರ ಪ್ರದೇಶದ ಬಸ್ತಿ ಅನ್ನೋ ಜಿಲ್ಲೆಯ ನೂರ ಐದು ಹಳ್ಳಿಗಳಲ್ಲಿದ್ದಾರೆ. ಸುಮಾರು ಐನೂರು ವರ್ಷಗಳ ಹಿಂದೆ ಮೊಘಲರ ದೊರೆ ಬಾಬರನ ಆದೇಶದಂತೆ ಅಯೋಧ್ಯೆಯ ರಾಮಮಂದಿರ ನಾಶ ಮಾಡಿದರಲ್ಲ, ಆ ದಿನ ಈ ಹಳ್ಳಿಗಳ ಜನ ರಾಮ ಮಂದಿರ ನಿರ್ಮಾಣ ಆಗುವವರೆಗೆ ಪೇಟ ತೊಡಲ್ಲ, ಚಪ್ಪಲಿ ಹಾಕಲ್ಲ ಅನ್ನೋ ಪ್ರತಿಜ್ಞೆ ಮಾಡಿದ್ರು. ಈ ಐನೂರು ವರ್ಷಗಳಲ್ಲಿ ಅದೆಷ್ಟು ತಲೆಮಾರು ಕಳೆದಿವೆಯೋ, ಇವರು ಮಾತ್ರ ಪ್ರತಿಜ್ಞೆ ಬಿಟ್ಟಿಲ್ಲ. ಇಂತಹವರಿಗಾಗಿಯೇ ಅಯೋಧ್ಯೆಯಲ್ಲಿ ಪೇಟ ಚಪ್ಪಲಿ ಸಂಗ್ರಹಿಸಿ ಇಡಲಾಗಿದೆ. ಅವರೆಲ್ಲರೂ ಈ ದಿನ ಪೇಟ ತೊಟ್ಟು ಚಪ್ಪಲಿ ಹಾಕಿದ್ದಾರೆ. ಅವರ ಪ್ರತಿಜ್ಞೆ ಅದು, ಮೋದಿಯ ಪ್ರತಿಜ್ಞೆ ಇದು. ಮೋದಿಯನ್ನ ಶ್ರೀರಾಮಚಂದ್ರನೇ ಆಯ್ಕೆ ಮಾಡಿಕೊಂಡಿದ್ದಾನೆ ಅನ್ನೋ ಮಾತು ಹೇಳಿದ್ದು ಅಡ್ವಾಣಿ. ಮೋದಿಯವರ ರಾಜಕೀಯ ಗುರುಗಳು ಆದ ಅಡ್ವಾಣಿ ರಾಮ ಜನ್ಮಭೂಮಿಯ ಪ್ರಖಂಡ ಹೋರಾಟಗಾರ ಇರಬಹುದೇನೋ ಅನ್ನಿಸೋದು ಇಂತಹ ವಿಷಯ ಗೊತ್ತಾದಾಗ. ಒಂದು ಪ್ರತಿಜ್ಞೆಗಾಗಿ ಅಯೋಧ್ಯೆಯಂತ ಅಯೋಧ್ಯೆಗೆ ನರೇಂದ್ರ ಮೋದಿ ಪ್ರಧಾನಿಯಾದ್ರೂ ಮೂವತ್ತೆರಡು ವರ್ಷ ಕಾಲಿಟ್ಟಿರಲಿಲ್ಲ ಅನ್ನೋದೇ ವಿಸ್ಮಯವಾದ್ರೆ, ತಾವು ಅಂದುಕೊಂಡಿದ್ದ ಪ್ರತಿಜ್ಞೆಯನ್ನ ಈಡೇರಿಸಿಕೊಂಡೇ ಅಯೋಧ್ಯೆಗೆ ಕಾಲಿಟ್ಟರು ಎನ್ನುವುದು ಮತ್ತೊಂದು ಸ್ಪೆಷಲ್.